Hi friends, welcome back to my YouTube channel.
Friends, ನಾನಿಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನ ಬಿಸಿಗಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟು ಹಾಗೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಬೇಕಾದ್ರೆ ನೀವು ಪೆಪ್ಪರ್ ಕೂಡ ಹಾಕ್ಕೋಬೋದು. ನೀರು ಫುಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು 2ರಿಂದ 2.5 ಸ್ಪೂನ್ ಅಷ್ಟು ನಾನಿಲ್ಲಿ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು 2ರಿಂದ 3 ಮುದ್ದೆ ಸಣ್ಣ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಇಷ್ಟೇ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ಒಂದು ಗಟ್ಟಿ ಇರೋ ಸ್ಪೂನಲ್ಲಿ ಇದನ್ನು ಗಂಟು ಹಾಕ್ದಲ್ಲೇ ಇರೋ ಥರ ನೀವು ನೀಟಾಗಿ ತಿರುಕೊತಾ ಇರಬೇಕು. ಇಲ್ಲಿ ಸ್ವಲ್ಪ ಹಿಟ್ಟು ತೆಳುಗಾಯಿತು ಅಂತ ಫೀಲ್ ಆಯಿತು, ಹಾಗಾಗಿ ನಾನು ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಗಂಟಾಗ್ದಲೇ ಇರೋ
ರೀತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕಾಗತ್ತೆ. ಈ ಪಾರ್ಟೇ ತುಂಬ ಇಂಪಾರ್ಟೆಂಟು ಮುದ್ದೆ ಮಾಡುವಾಗ. ಸ್ವಲ್ಪ ಗಂಟು ಕೂಡ ಆಗದಲ್ಲೇ ಇರೋ ರೀತಿ ಚೆನ್ನಾಗಿ ಇದನ್ನ ತಿರುಕೊಳ್ಳಿ. ನಿಮಗೆ ಸ್ಪೂನಲ್ಲಿ ಆಗಲಿಲ್ಲ ಅಂದರೆ ಮುದ್ದೆ ಕೋಲಂದನೇ ಬರುತ್ತೆ, ಅದರಲ್ಲಿ ನೀಟಾಗಿ ಇದನ್ನು ತಿರುಕೋಬೋದು. ಈಗ ನಾನಿಲ್ಲಿ 1 to 2 minutes ಇದನ್ನು ಹಾಗೆ ಬಿಡ್ತೀನಿ, ಸ್ವಲ್ಪ ಬೇಯಲಿ ಅಂತೇಳಿ. ಈಗ 2 ಮಿನಿಟ್ಸ್ ಆಗಿದೆ. ಈಗ ಆಫ್ ಮಾಡ್ತಿದ್ದೀನಿ ಗ್ಯಾಸು. ನೋಡಿ, ಆಫ್ ಮಾಡಾದಮೇಲೆ ಇನ್ನು ಮತ್ತೆ ಒಂದು ಸಾರಿ ಕೈ ಆಡಿಸ್ಬೇಕು. ಇನ್ ಕೇಸ್ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಗಂಟುಗಳಿದ್ದರೆ ಅಂತೇಳಿ ಇನ್ನೊಂದು ಸಾರಿ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದು ಬೇಯೋ ಟೈಮಲ್ಲಿ ನಾನು ಈ ಕಡೆ ಒಂದು ಬೌಲಲ್ಲಿ ನೀರು, ಪ್ಲೇಟು ಹಾಗೆ ಒಂದು ಪಾತ್ರೆನ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಮುದ್ದೆನ ಯಾವಾಗಲೂ ಬಿಸಿ ಬಿಸಿ ಇರುವಾಗಲೇ ಕಟ್ಬಿಡಬೇಕು. ಸೊ ಕೈ ಸುಡುತ್ತಲ್ಲ, ಹಾಗಾಗಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿರಲೇಬೇಕು. ನೋಡಿ, ಈಗ ನೀಟಾಗಿ ಅದನ್ನು ರೌಂಡ್ ಆಕಾರದಲ್ಲಿ ಮುದ್ದೆನ ಕಟ್ತಾ ಹೋಗಿ. ಬಿಸಿ ಇರುತ್ತೆ, ಅವಾಗವಾಗ ಸ್ವಲ್ಪ ಕೈನ ತಣ್ಣೀರಲ್ಲಿ ಅದ್ದಿ ಹಾಗೆ ಮತ್ತೆ ಮುದ್ದೆನ ಕಟ್ತಾ ಹೋಗಿ. ಇಷ್ಟೇ ಫ್ರೆಂಡ್ಸ್, ಮುದ್ದೆ ಮಾಡೋದು ತುಂಬ ಈಸಿ. ಯಾರು ಬೇಕಾದರೂ ಮುದ್ದೆನ ಮಾಡ್ಬೋದು. ಆದರೆ ಸ್ಟಾರ್ಟಿಂಗ್ ನೀವು ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇದನ್ನು ಮಾಡಿ, ಒಂದು ಮಾಡಿ ಅಥವಾ ಎರಡು ಮಾಡಿ, ಈ ಥರ ಕಡಿಮೆ ಕ್ವಾಂಟಿಟಿಲಿ ಮಾಡಿ ನೋಡಿ. ಮುದ್ದೆ ಮಾಡೋದ್ರಲ್ಲಿ ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ಇಷ್ಟೇ, ತುಂಬ ಈಸಿ. ಆದರೆ ಒಂದು ನಾವು ಫೋಕಸ್ ಮಾಡಬೇಕು ಅಂದರೆ ಗಂಟಾಗದೇ ಇರೋ ರೀತಿ ಮುದ್ದೆನ ತಿರುಗ್ತಾ ಇರಬೇಕು, ಕೈ ಬಿಡ್ದಂಗೆ ತಿರುಗ್ತಾನೆ ಇರಬೇಕು. ಆ ಗಂಟು ಫುಲ್ಲು ಒಡೆಯೋ ತನಕ ತಿರುಗ್ತಾನೆ ಇರಬೇಕು. ಇದು ಒಂದೇ ಇದರಲ್ಲಿ ಮೇನ್ ಟಾಸ್ಕ್. ನೋಡಿ, ಎಷ್ಟು ಸಾಫ್ಟಾಗಿ ಹಾಗೆ ಗ್ಲಾಸಿಯಾಗಿ ಮುದ್ದೆ ಬಂದಿದೆ. ತುಂಬಾ ಸಾಫ್ಟ್ ಇರುತ್ತೆ. ತುಪ್ಪ ಹಾಕೋದ್ರಿಂದ ಇದು ಗ್ಲಾಸಿ ಲುಕ್ ಬರೋದಲ್ದಲೇ ಸಾಫ್ಟಾಗೂ ಇರುತ್ತೆ. ನಾನು ಇವತ್ತು ಬಸ್ಸಾರು ಮಾಡಿದ್ದೆ. ಬಸ್ಸಾರು ಜೊತೆಗೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿ ಮುದ್ದೆ ಮಾಡಿದ್ದೀನಿ. ಮುದ್ದೆ ಬಸ್ಸಾರು ಕಾಂಬಿನೇಷನ್ ನಿಮಗೂ ಇಷ್ಟನಾ? ಹಾಗಾದರೆ ಯಾರ್ಯಾರಿಗೆ ಇಷ್ಟ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ಈ ರೆಸಿಪಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.